ಆಧುನಿಕ ಕೃಷಿ ಪದ್ಧತಿಯಲ್ಲಿ ಸಾವಯವ ಕಬ್ಬು ಬೆಳೆಯಿಂದ ಅಧಿಕ ಲಾಭ, ಡಾಕ್ಟರ್ ಸುರೇಶ್ ಮಾನೆ ಅಭಿಮತ. ಹೌದು, ರೈತರು ಸಕಾಲಕ್ಕೆ ಭೂಮಿಯ ಫಲವತ್ತತೆ ಹೆಚ್ಚಿಸಲು ಮಣ್ಣು ನೀರು ಪರೀಕ್ಷೆಯೊಂದಿಗೆ ನೀರಿನ ಸದ್ಬಳಕೆ, ಸಾವಯವ ಗೊಬ್ಬರದ ಬಳಕೆ, ಸೂಪರ್ ಕೇನ್ ನರ್ಸರಿಯಿಂದ ತಯಾರಿಸಿದ ಕಬ್ಬಿನ ಬೀಜದ ಬಳಕೆ, ಭೂಮಿಯಲ್ಲಿ ಕ್ಷಾರಜಲ ಸಂಗ್ರಹಣೆಗೆ ಕಡಿವಾಣ ಹಾಕುವುದರೊಂದಿಗೆ ನಾಲ್ಕು ಅಡಿಗಳ ಅಂತರದ ಸಾಲಿನಲ್ಲಿ ಒಂದೂವರೆ ಅಡಿ ಅಂತರದಲ್ಲಿ ಬೀಜ ಬಿತ್ತನೆ ಮಾಡಿದರೆ ಎಕರೆಗೆ ನೂರ ಹತ್ತು ಟನ್ ಕಬ್ಬು ಬೆಳೆಯಲು ಸಾಧ್ಯ ಎಂದು ಪೂನಾ ವಿಎಸ್ಐ ಶಾಸ್ತ್ರಜ್ಞ ಡಾಕ್ಟರ್ ಸುರೇಶ್ ಮಾನೆ ತಿಳಿಸಿದ್ರು. ಅವರು ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಕುಸುಮಾವತಿ ಮಿರ್ಜಿ ಮಹಾವಿದ್ಯಾಲಯದ ಸಭಾಗೃಹದಲ್ಲಿ ಸಕ್ಕರೆ ಕಾರ್ಖಾನೆಯ ವತಿಯಿಂದ ಏರ್ಪಡಿಸಲಾದ ಆಧುನಿಕ ಕೃಷಿ ಪದ್ಧತಿ ಕುರಿತು ಕಬ್ಬು ಪರಿಷತ್ತಿನಲ್ಲಿ ರೈತರಿಗೆ ಮಾರ್ಗದರ್ಶನ ನೀಡಿದರು. ಪ್ರಾರಂಭದಲ್ಲಿ ದತ್ತ ಕಾರ್ಖಾನೆಯ ಸಂಸ್ಥಾಪಕ ಅಧ್ಯಕ್ಷ ಅಪ್ಪ ಸಾಹೇಬ್ ಉರ್ಫ್ ಸಾರೆ ಪಾಟೀಲರ ಪ್ರತಿಮೆ ಪೂಜೆ ನಡೆಯಿತು. ತದನಂತರ ಕಾರ್ಖಾನೆಯ ಅಧ್ಯಕ್ಷ ಗಣಪತರಾವ್ ಪಾಟೀಲ್ ಮಾತನಾಡಿ, ಕಡಿಮೆ ಕ್ಷೇತ್ರದಲ್ಲಿ ಕಡಿಮೆ ಅಂತರದಲ್ಲಿ ಬೀಜ ಬಿತ್ತಿ ಕಡಿಮೆ ಆದಾಯ ಪಡುವುದಕ್ಕಿಂತ ಪ್ರತಿಯೊಬ್ಬ ರೈತರು ತಾವು ಬೆಳೆಯುವ ಕಬ್ಬಿನ ಬೆಳೆ ಪ್ರೀತಿಯಿಂದ ಮನಸ್ಸಿಟ್ಟು ನಾಲ್ಕರಿಂದ ಐದು ಅಡಿ ಅಂತರದಲ್ಲಿ ತಾವೇ ಸ್ವತಃ ಸುಧಾರಿತ ಸಾವಯವ ಕಬ್ಬಿನ ಬೀಜಗಳನ್ನು ಸೂಪರ್ ಕೇನ್ ನರ್ಸರಿ ಮುಖಾಂತರ ತಯಾರಿಸಿಕೊಂಡು ಕೊಟ್ಟಿಗೆ ಗೊಬ್ಬರ ಬಳಸಿ ಕಬ್ಬು ಬೆಳೆದರೆ ಅಧಿಕ ಲಾಭ ಪಡೆಯಲು ಸಾಧ್ಯ ಎಂದು ತಿಳಿಸಿದ್ರು.
त्याप्रमाणे आपण नेहमीची प्रॅक्टिस म्हणून, नेहमीची सवयीप्रमाणे आपण ही शेतीतली सगळी कामं, जी कामं करायची सगळी कामं करत असतो, म्हणजे अंगवळण पडले म्हणून. पण त्या प्रत्येक कामाच्या.
फीडचे देखील प्रयोग आम्ही करणार आहोत. त्याच्यामध्ये कुठेही अडचण आमची असणार नाही. तिसरा प्रश्न मगाशी जी विचारला मजुरांच्या बाबतीत, त्याच्याबद्दल मगाशी पाटील साहेबांनी सर्वांना सविस्तर सांगितलं गेलेलं आहे. पाणी परीक्षण फुकट करून दिलं जातंय, पाणी परीक्षण फुकट करून दिलं जातंय आणि त्यानंतर त्याच्यावरती मार्गदर्शन देखील दिलं जातं.
केवळ सरीचं अंतर वाढवून ऊसाचं उत्पादन वाढत नाही. मूलभूत शास्त्र समजून घेऊन, एक एक मुद्दा समजून घेऊन आपल्याला जर काम केलं आणि दहा ते बारा प्रकारचे जे मुद्दे आहेत ते मुद्दे समजून घेऊन आपण.
ಪ್ರಾರಂಭದಲ್ಲಿ ಇಂದ್ರಜಿತ್ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಮುಖ್ಯ ಕೃಷಿ ಅಧಿಕಾರಿ ಶ್ರೀಶೈಲ್ ಹೆಗ್ಗಣ್ಣ ಪ್ರಸ್ತಾವನೆ ಮಾಡಿ ಸಂಜಯ್ ಸುತಾರ್ ಕಾರ್ಯಕ್ರಮ ನಿರೂಪಿಸಿದರು. ಸಮಾರಂಭದಲ್ಲಿ ಕಾರ್ಖಾನೆಯ ಉಪಾಧ್ಯಕ್ಷ ಅರುಣ್ ಕುಮಾರ್ ದೇಸಾಯಿ, ಕಾರ್ಯಕಾರಿ ಸಂಚಾಲಕ ಎಂವಿ ಪಾಟೀಲ್, ಸಂಚಾಲಕರಾದ ಶರದ್ ಪಾಠಕ್, ಅಮರ್ ಯಾದವ್, ಮಹಾಧನ್ ಕಂಪನಿಯ ಸುಜನ್ ಮೋಟೆ, ಪಾಸ್ಗೌಡ ಪಾಟೀಲ್, ಶಂಕರ್ ದಾದಾ ಪಾಟೀಲ್, ಪ್ರದೀಪ್ ಪಾಟೀಲ್, ನಾಭಿರಾಜ್ ಖೋತ್, ಸಂತೋಷ್ ಪಾಟೀಲ್, ರಮೇಶ್ ಪಾಟೀಲ್, ಸುರೇಶ್ ಪಾಟೀಲ್, ಅನಿಲ್ ದೇಶಪಾಂಡೆ ಸೇರಿದಂತೆ ಶಮನೆವಾಡಿ, ಭೋಜ್, ಗಳತಗಾ, ಸದಲ್ಗಾ, ಕಾರದ್ಗಾ, ಶಿರದ್ವಾಡ್ ಗ್ರಾಮಗಳ ಸಾವಿರಾರು ರೈತರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.